ಬಂದಿರೋದು ಅಥವಾ ಪಕ್ಷ ಏನಾದ್ರು ಜವಾಬ್ದಾರಿ ಕೊಟ್ಟಿದೆಯಾ ಸರ್?
ಅಲ್ಲ, ಸ್ವಯೇಚ್ಛೆಯಿಂದ ಯಾವುದೂ ಆಗಲ್ಲ. ಪಕ್ಷ ಎಲ್ಲೆಲ್ಲಿ ನಮಗೆ ಅಗತ್ಯ ಇದೆ ಅಂತ ಆ ಪರ್ಟಿಕ್ಯುಲರ್ ಕ್ಷೇತ್ರದಿಂದ ಅಭ್ಯರ್ಥಿಗಳ ಮೂಲಕನೋ ಅಥವಾ ಆ ಭಾಗದ ಶಾಸಕರು ಅಥವಾ ಅಲ್ಲಿ ಆ ಜನ ಕೇಳುವಾಗ ಅವರು ನಮಗೆ ಆ ರಿಕ್ವೆಸ್ಟ್ನ ಕಳಿಸ್ಕೊಟ್ಟು ಈ ರೀತಿ ಪ್ರೋಗ್ರಾಮ್ ಹಾಕಬೇಕು ಅಂತ ಇದ್ದೀವಿ ಅಂತ ಹಾಕಿ ಕಳಿಸ್ತಾರೆ ಅಷ್ಟೆ.
ಮೇಡಮ್
ಎಲ್ಲರ
ಬಟ್ ಮಂಡ್ಯಕ್ಕೆ
ಇವತ್ತು ಬೆಳಿಗ್ಗೆ
ಅಥವಾ ಅಭ್ಯರ್ಥಿ ನಮಗೆ
ಅಲ್ಲ, ಎಲ್ಲರ ನಿರೀಕ್ಷೆ ಇದ್ದಿದ್ದು ತಾವು ಮಂಡ್ಯದಲ್ಲಿ ಪ್ರಚಾರ ಮಾಡ್ತೀರಿ ಅಂತ.
ನೋಡಿ, ಮಂಗಳೂರು ಹೋದರು Mysore ಹೋದರು ಮಂಡ್ಯದ ವಿಚಾರನೇ ಮಾತಾಡ್ತೀರಾ, Mysore ವಿಚಾರ ಮಂಗಳೂರು ವಿಚಾರ ಮಾತಾಡಲ್ಲ ಮೀಡಿಯಾ ಯಾಕೆ?
ಮೇಡಮ್, ಯಾಕಂದ್ರೆ ಮಳವಳ್ಳಿನಲ್ಲಿ ದರ್ಶನ್ ರವರು ಪ್ರಚಾರ ಮಾಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ, ಆ ಕಾರಣಕ್ಕೆ
ಬಟ್ ಅಲ್ಲ, ಮಂಡ್ಯ ಮೇಡಮ್
ತಾವು ವಿರುದ್ಧವಾಗಿ ಪ್ರಚಾರ ಮಾಡ್ತಾ ಇದ್ದೀರಿ.
ನಿಮ್ಮ ಮೈತ್ರಿ ಅಭ್ಯರ್ಥಿ ಪರವಾಗಿ ಯಾವಾಗಿಂದ ಪ್ರಚಾರಕ್ಕೆ ಇಳಿತೀರಿ?
ಅಲ್ಲ, ಈಗ ಮಳವಳ್ಳಿಯಲ್ಲಿ ದರ್ಶನ್ ಪ್ರಚಾರ ಮಾಡಬೇಕಾದ್ರೆ ದರ್ಶನೇ ತುಂಬ ಸ್ಪಷ್ಟವಾಗಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ಅದು ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲೇ ನೀವು ಅದನ್ನು ಬ್ರಾಡ್ಕಾಸ್ಟ್ ಟೆಲಿಕಾಸ್ಟ್ ಮಾಡಿದ್ದೀರ. ಅಷ್ಟೇ ಅಲ್ಲ, ನಿನ್ನೆ ಮಂಗಳೂರಲ್ಲಿ ಇದನ್ನೇ ಕೇಳಿದಾಗ ನಾನು ತುಂಬಾ ಕ್ಲಿಯರಾಗಿ ಹೇಳಿದ್ದೀನಿ, ದರ್ಶನ್ ಅವರು ಈ ಬಾರಿ ಅಲ್ಲ, ಕಳೆದ ಬಾರಿನೂ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ನನ್ನ ಬಾಹ್ಯ ಬೆಂಬಲವನ್ನು ಸೂಚಿಸಿದಾಗ ದರ್ಶನ್ ಆ ಟೈಮಲ್ಲೂ ಮದ್ದೂರಲ್ಲಿ ಕಾಂಗ್ರೆಸ್ ಪರ, ಪಾಂಡವಪುರದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಪರ ಮಾಡಿದ್ರು, BJP ಪರವಾಗಿ ಶ್ರೀರಂಗಪಟ್ಟಣದಲ್ಲಿ ಪ್ರಚಾರವನ್ನು ಮಾಡಿದರು. ಸೊ ಇದೇನು ಇವತ್ತು ಹೊಸದಾಗಿ ಏನು ಹುಟ್ಕೊಂಡು ಅದಕ್ಕೆ ಬೇರೆ ಬೇರೆ ಅರ್ಥವನ್ನು ಕೊಡೋ ಅಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಸ್ಪರ್ಧೆ ಮಾಡಿದ್ರೆ ದರ್ಶನ್ ನನ್ನ ಪರವಾಗಿ ನಿಲ್ತೀನಿ ಅನ್ನುವಂಥ ಮಾತು ಅದು ಅವತ್ತೂ ಹೇಳಿದ್ರು, ಅದನ್ನು ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಮೇಡಮ್
ಆದರೆ ನನ್ನನ್ನು ಬಿಟ್ಟು ಅವ್ರು ಎಲ್ಲಿಗೆ ಪ್ರಚಾರ ಹೋಗ್ತಾರೆ ಅದಕ್ಕೆ ನನಗೆ ಸಂಬಂಧನೂ ಇರೋದಿಲ್ಲ. ಅವ್ರೇನು ಸಣ್ಣ ಮಗು ಅಲ್ಲ, ನನ್ನನ್ನು ಕೇಳಿ ಪ್ರತಿಯೊಂದು ಹೆಜ್ಜೆ ಹಾಕಬೇಕು ಅಂತ ಏನೂ ಇಲ್ಲ. ಅದು ಅವ್ರಿಗೆ ವೈಯಕ್ತಿಕ, ಪ್ಲಸ್ ಅವ್ರಿಗೇನೊಂದು ದರ್ಶನ್ ವ್ಯಕ್ತಿತ್ವದ ಬಗ್ಗೆ ಒಂದು ವಿಚಾರ ಅಂತ ಹೇಳ್ತೀನಿ. ಅವ್ರಿಗೆ ಯಾರಾದರೂ ಒಂದು ಸಹಾಯ ಮಾಡಿದ್ದಾರೆ ಅಥವಾ ಯಾರನ್ನಾದರೂ ಅವರು ತುಂಬ ಮನಸ್ಸಿಗೆ ಹತ್ತಿರ ಅಂತ ಅವ್ರು ಅಂದ್ಕೊಳ್ತಾರೆ, ಅವ್ರ ಪರ ಅವರು ಏನೇ ಬಂದರೂ ನಿಂತ್ಕೊಳ್ತಾರೆ. ಅದು ನಾನು ಅಂತ ಅಲ್ಲ, ಅವ್ರಿಗೆ ಯಾರೇ ಆಗಲಿ, ಅವ್ರು ಮೊದಲಿಂದ ಯಾರು ಅವ್ರ ಪರ ನಿಂತಿದ್ದಾರೆ ಅಥವಾ ಯಾರು ಅವ್ರ ಮನಸ್ಸಿಗೆ ಹಚ್ಕೊಂಡಿದ್ದಾರೆ ಅಂದರೆ ಅವ್ರ ಪರ ಅವರು ತುಂಬ ದೃಢವಾಗಿ ನಿಂತ್ಕೊಳ್ತಾರೆ. ಅದರಲ್ಲಿ ನಾನು ಹೋಗಿ ನೀನು ಇಲ್ಲಿ ಹೋಗು ಅಲ್ಲಿ ಹೋಗಬೇಡ ಅಂತ ಹೇಳೋ ಒಂದು ಪ್ರಶ್ನೆನೇ ಇಲ್ಲ.
ಮೇಡಮ್, ಈಗ ಆಯ್ತು, ದರ್ಶನ್ ಅವರು ಪ್ರಚಾರಕ್ಕೆ ಹೋಗಿದ್ರು, ನೀವು ಕುಮಾರಸ್ವಾಮಿ ಪರ ಯಾವಾಗ ಬಹಿರಂಗವಾಗಿ ಪ್ರಚಾರಕ್ಕೆ ಹೋಗ್ತೀರಿ ಅಂತ?
ಬಟ್ ಅವರು ಹೇಳೋದೇನಂತಂದ್ರೆ
ಇವತ್ತು ಬೆಳಿಗ್ಗೆ ಮೇಡಮ್, ಒಂದು ನಿಮಿಷ, ಇವತ್ತು ಬೆಳಿಗ್ಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಆತ್ಮೀಯ ನಮಸ್ಕಾರಗಳು. ಇವತ್ತಿನ ದಿನ ಮೈಸೂರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಲೋಕಸಭಾ
ಮೈಕ್ ಯೂಸ್ ಮಾಡಿ ಮೇಡಮ್.
ಮೈಕ್ ಇಲ್ವಾ?
ಕಾರ್ಡ್ಲೆಸ್ ಇಲ್ವಾ?
ಬೇಡವಾ, ಬೇಕಾ ಬೇಡವಾ?
ಇಲ್ಲ ಇಲ್ಲ, ಏನೋ ಪ್ರಾಬ್ಲಮ್. ಇಲ್ಲ, ಮೈಕ್ ಬೇಕು.
ಮೈಕ್ ಬೇಕು ಕೇಳ್ತಾ ಇಲ್ಲ.
ಇಲ್ಲ, ಅದಕ್ಕೆ ಜಸ್ಟ್ ಏನೋ ಪ್ರಾಬ್ಲಮ್ ಆಗಿದೆ.
ದೇವರಾಜ್.
ಇರಿ ಇರಿ, ಸ್ವಲ್ಪ ಮುಂದೆ. ಈಗ ಕೇಳಿಸ್ತಾ ಇದೆಯಾ? ಬರ್ತಾ ಇಲ್ಲ. ಹಲೋ,
ಸೌಂಡ್ ಕೊಡಲ್ಲಿ.
ಕಾರ್ಡ್ಲೆಸ್ ಇಲ್ವಾ?
ಇಲ್ಲ, ಕಾರ್ಡ್ಲೆಸ್ ಇದೆ ಇವಾಗ.
ಅಷ್ಟೇ ಸೌಂಡು ಬರ್ತಾ ಇಲ್ಲ. ಹಾಂ
ಮಂಡ್ಯದಷ್ಟು Mysore ಸೌಂಡ್ ಇಲ್ಲ.
ನೋಡಿ, ಮಂಡ್ಯನೇ ಗಟ್ಟಿ ಹಾಗಾದರೆ. ಮಂಡ್ಯದವ್ರಿಗೆ ಮೈಕೆ ಬೇಕಾಗಿಲ್ಲ ಫಸ್ಟ್ ಆಫ್ ಆಲ್, ಎಲ್ಲ ಕಡೆಯೂ ಸತ್ತ ಕೇಳಿಸ್.
ಇಟ್ಬಿಡ್ಲಾ?
ಇದು ಬಿಡಿ, ಅದು ಬರ್ತಾ ಇಲ್ಲ. ಇವತ್ತು Mysore ನಗರದ ಲೋಕಸಭಾ, Mysore ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು, ಅವರ ಪರವಾಗಿ ಇಲ್ಲಿಗೆ ಪ್ರಚಾರಕ್ಕೆ ಬರೋದು ನನಗೆ ತುಂಬ ಒಂದು ರೀತಿ ಖುಷಿ ಆದರೆ ಇನ್ನೊಂದು ರೀತಿ ಹೆಮ್ಮೆಯ ವಿಚಾರ. ಯಾಕೆಂದರೆ ನೀವೆಲ್ಲರೂ ತಿಳಿದ ಹಾಗೆ ಒಂದು 2 ವಾರಗಳ ಹಿಂದೆಯೇ ನಾನು ಭಾರತೀಯ ಜನತಾ ಪಕ್ಷವನ್ನು ಸೇರಿಕೊಂಡಿದ್ದೀನಿ ಅಧಿಕೃತವಾಗಿ. ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಕ್ಷ ಈ 10 ವರ್ಷಗಳ ಕಾಲದಲ್ಲಿ ಅವರ ಅವಧಿಯಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಅಥವಾ ಅವರ ಸಾಧನೆಗಳು ಅದನ್ನು ನೋಡಿ ಮೆಚ್ಚಿ ನಾನು ಈ ಪಕ್ಷವನ್ನು, ನನಗೆ ಮಂಡ್ಯದಲ್ಲಿ ಈ ಈ ಬಾರಿ ಸ್ಪರ್ಧೆ ಮಾಡುವ ಒಂದು ಅವಕಾಶ ಸಿಗದೇ ಇದ್ರೂ ಅವ್ರ ಮೇಲೆ ಏನ ಗೌರವಕ್ಕೆ ನಾನು ಪಕ್ಷವನ್ನು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು ನಾನು ಪಕ್ಷವನ್ನು ಸೇರಿದ್ದೀನಿ. ಅಷ್ಟೇ ಅಲ್ಲ, Mysore ಕ್ಷೇತ್ರದ ವಿಚಾರಕ್ಕೆ ಬಂದಾಗ ನಮ್ಮ ಯದುವೀರವರು ಅಭ್ಯರ್ಥಿ, ಅವರ ಒಂದು ಒಡನಾಟ ಅವರ ಕುಟುಂಬದವರ ಜೊತೆ ಅಥವಾ ಅಂಬರೀಷ್ ಅವ್ರಿಗೆ ಶ್ರೀಕಂಠದತ್ತ ಒಡೆಯರ್ ಅವರ ಜೊತೆ ಒಂದು ಹತ್ತಿರದ ಸಂಬಂಧ ಇತ್ತು. 2 ಬಾರಿ ದಸರಾ ಉತ್ಸವ ಅಂಬಾರಿ ಮೇಲೆ ಹತ್ತಿಸ್ಕೊಂಡು ಅವರು ಯಾರನ್ನೂ ಎಲ್ಲರನ್ನೂ ಬಿಟ್ಟು ಅಂಬರೀಷ್ ಅವರು ಬರಬೇಕು ಅನ್ನೋವಂಥ ಹಠ ಹಿಡಿದು ಅವ್ರನ್ನ ಕರೆಸ್ಕೊಂಡು ಮಹಾರಾಜರು ಅವ್ರಿಗೆ ಗೌರವವನ್ನು ಸಲ್ಲಿಸಿದ್ರು. ಅಷ್ಟೇ ಅಲ್ಲ, ಅಂಬರೀಷ್ ಅವರ ತಾತ ಟಿ ಚೌಡಯ್ಯನವ್ರನ್ನ Mysore ಅರಮನೆಯಲ್ಲಿ ಆಸ್ಥಾನ ವಿದ್ವಾನ್ ಅನ್ನೋ ಒಂದು ಬಿರುದು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿಸಿದ್ದೊಂದು ಸಂದರ್ಭನೂ ಇತ್ತು. ಸೊ ಹಾಗಾಗಿ ಇವತ್ತು ನಾನು ಅವರ ಪರವಾಗಿ ಒಂದು ಪ್ರಚಾರ ಮಾಡ್ತಿರೋದು ನನಗೆ ತುಂಬ ಅದು ಎಷ್ಟು ಖುಷಿ ಕೊಡ್ತಾ ಇದೆ ಅಂತ ನನಗೆ ಹೇಳೋಕ್ಕಾಗ್ತಿಲ್ಲ. ಯಾಕೆಂದರೆ ನಾನು ಎಲ್ಲ ಕಡೆ ಹೋದಾಗ ಈಗ ಫಾರ್ ಇನ್ಸ್ಟೆನ್ಸ್ ಒಂದು ಉದಾಹರಣೆಗೆ ನನ್ನ ಕ್ಷೇತ್ರದಲ್ಲಿ ನಾನು ಹೋಗಿ ನಾನು ಮತವನ್ನು ಕೇಳಬೇಕಾದ್ರೆ ನಾನು ಕೇಳ್ಕೊಳ್ಳೋದು ನಿಮ್ಮ ಋಣವನ್ನು ತೀರಿಸೋ ಒಂದು ಅವಕಾಶ ನಮ್ಗೆ ಕೊಡಿ ಅಂತಲೇ ನಾನು ಕೇಳೋದು. ಪ್ರತಿಯೊಬ್ಬರು ಅಭ್ಯರ್ಥಿ ಅದೇ ರೀತಿಯನ್ನು ಅವರು ಮತಗಳನ್ನು ಯಾಚಿಸೋ ಒಂದು ರೀತಿ ಇರುತ್ತೆ. ಆದರೆ ಮೈಸೂರು ಕ್ಷೇತ್ರ ಅಂತ ಬಂದಾಗ ಇಲ್ಲಿ ಜನಕ್ಕೂ ಒಂದು ಋಣ ಇದೆ. ಯಾಕೆಂದರೆ ಮೈಸೂರು ಮಹಾರಾಜರ ಒಂದು ಕೊಡುಗೆ ಏನಿದೆ, ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದೆಲ್ಲ ಮಂಡ್ಯಗೂ ಸೇರುತ್ತೆ, ಬೆಂಗಳೂರಿಗೂ ಸೇರುತ್ತೆ, ಇನ್ನು ಅಕ್ಕಪಕ್ಕ ಇರೋ ಎಲ್ಲ ಜಿಲ್ಲೆಗಳಿಗೂ ಅವರ ಕೊಡುಗೆ ಏನಿದೆ ಅದನ್ನು ಲಾಭ ಇವತ್ತಿಗೂ ನಾವೆಲ್ಲರೂ ಪಡೀತಾ ಇದ್ವಿ. ಸೊ ಆ ಒಂದು ಋಣ ನಮ್ಮೆಲ್ರಿಗೂ ಇದೆ. ಅವರು ತುಂಬಾ ವಿದ್ಯಾವಂತರಿದ್ದಾರೆ, ಯುವಕರಿದ್ದಾರೆ, ತಿಳುವಳಿಕೆ ಇಟ್ಕೊಂಡಿದ್ದಾರೆ, ಒಂದು ಒಳ್ಳೆ ಸಂಸ್ಕೃತಿ, ಒಳ್ಳೆಯ ಒಂದು ಕೆಲಸ ಮಾಡಬೇಕು ಅನ್ನುವಂಥ ಆಸಕ್ತಿ ಇಟ್ಕೊಂಡು ಅವರು ಇವತ್ತಿನ ದಿನ ಸ್ಪರ್ಧೆ ಮಾಡ್ತಿರೋದು. ನಿಜಕ್ಕೂ ಈ ಒಂದು ಬಾರಿ ಮೈಸೂರಲ್ಲಿ ಅವ್ರಿಗೆ ಒಂದು ಪ್ರಚಂಡ ಬಹುಮತದಿಂದ ಗೆದ್ದು ಬರ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಇದಕ್ಕೆ ಎಲ್ಲರೂ ಸಹಕಾರನೂ ಮೈಸೂರಿನ ಪ್ರಬುದ್ಧ ಮತದಾರರು ಕೊಡ್ತಾರೆ ಅನ್ನೋ ವಿಶ್ವಾಸನೂ ಇದೆ.
ಮೇಡಮ್, ಮೈಸೂರಿನೆಲ್ಲ ಪ್ರಚಾರ
ಅಂತ ಅಂದ್ರೆ ನಿಮ್ಮ ಅಭಿಮಾನಿಗಳು, ಅಂದ್ರೆ ಅಂಬರೀಷ್ ಅಭಿಮಾನಿಗಳಿರ್ಬೋದು, ಏನು ಹಳ್ಳಿಗಳಲ್ಲಿ ಇರುವಂತ ಒಂದು ಸಂಘಟನೆಗಳಿರ್ಬೋದು, ಎಲ್ಲ ತಟಸ್ಥವಾಗಿದ್ದಾರೆ. ನೀವು ಯಾವಾಗ ಅವ್ರಿಗೆ ಕ್ಯಾಂಪೇನ್ ಮಾಡ್ತೀರಿ ಮತ್ತೆ ನಿಮ್ಮ ಸಂದೇಶ ಏನು ಈ ಸಂಘಟನೆಗಳಿಗೆ ಅಂತ?
ಅಲ್ಲಲ್ಲ, ಯಾರೂ ತಟಸ್ಥವಾಗಿ ಏನೂ ಇರಲಿಲ್ಲ. ನಮ್ಮ ಕಾರ್ಯಕರ್ತರು, BJP ಕಾರ್ಯಕರ್ತರು ಎಲ್ಲರೂ ಕೆಲಸ ಓಡಾಡಿ ಕೆಲಸ ಮಾಡ್ತಾನೇ ಇದ್ದಾರೆ. ಈಗ ನಾನೇ ಹೋಗಿ ಏನೋ ಕಾರಲ್ಲಿ ಮೈಕ್ ಹಿಡ್ಕೊಂಡು ಕೂತ್ಕೊಂಡು ಪ್ರಚಾರ ಹೋಗೋಕ್ಕಾಗಲ್ಲ. ನನಗೆ ಪಕ್ಷದಿಂದ ಬರಬೇಕು ಅಥವಾ NDA alliance ಇರುವಂಥ ಪಾರ್ಟಿಯಿಂದ ನನಗೆ ಕರೆ ಬರಬೇಕು. ಇಂಥ ಕಡೆ ನೀವು ಬರಬೇಕು, ಇಂಥ ಕಡೆ ಈ ಸಭೆ ಇವತ್ತಿನ ದಿನ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೀವು ಬರೋಕ್ಕಾಗತ್ತಾ ಅನ್ನುವಂಥ ವಿಚಾರ ಅವ್ರು ಪ್ಲ್ಯಾನ್ ಮಾಡಬೇಕೇ ಹೊರತು ನಾನಾಗಿ ನಾನು ಪ್ಲ್ಯಾನ್ ಮಾಡೋಕ್ಕಾಗೋದಿಲ್ಲ. ಈಗ ನಿನ್ನೆ ಉಡುಪಿಗೆ ಹೋಗಿದ್ದು, ಅಲ್ಲಿಯ ಅಭ್ಯರ್ಥಿ ನನ್ನನ್ನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಬರಲೇಬೇಕು, ಎಲ್ಲ ಮಹಿಳೆಯರು ನಿಮ್ಮನ್ನು
ಅಲ್ಲಿಂದ ಇನ್ವೈಟ್ ಬಂದಿಲ್ವಾ ಮೇಡಮ್?
ನಿಮ್ಗೆ ಆಹ್ವಾನ ಸಿಕ್ಕಿಲ್ವಾ ಅಂತ
ನೋಡ್ತಾ ಇರುತ್ತೆ
ಆಹ್ವಾನ ಬಂದಿದೆ JDS ಕಡೆಯಿಂದ.
ಮೇಡಮ್, ಪಕ್ಷ ಮೇಡಮ್, ಪಕ್ಷ ನಿಮ್ಗೆ ಸೂಚನೆ
ನೋಡಿ.
ಅಲ್ಲ, ಇನ್ನೂ ಇನ್ವೈಟ್ ಬಂದಿಲ್ವಾ ಅಂತ?
ಕೊಟ್ಟಿಲ್ವಾ ಇನ್ನ ಅಂತ? ಆಹ್ವಾನ ಸಿಕ್ಕಿದೆಯಾ ಅಂತ.
ಅಲ್ಲ, ನಿಮಗೆ ಏನೋ ಈ ವಿಷಯದಲ್ಲಿ ಅದು ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಸುಮಲತಾ ಅವರು ಅಂತ ಒಂದು ಸಬ್ಜೆಕ್ಟ್ ತಗೊಂಡು ಕಾಂಟ್ರವರ್ಸಿ ಮಾಡಲೇಬೇಕು ಅಂತ ಇರೋದಾದರೆ ಇದೇ ಪ್ರಶ್ನೆ ಕೇಳ್ತಾ ಇರ್ತೀರ.
ಮೇಡಮ್, ಕಾಂಟ್ರವರ್ಸಿ ಅಲ್ಲ
ನಾನು ಸ್ಪಷ್ಟವಾಗಿ
ಮೇಡಮ್, ಮೇಡಮ್, ಕಾಂಟ್ರವರ್ಸಿ ಪ್ರಶ್ನೆ ಅಲ್ಲ ಮೇಡಮ್.
ಕುಮಾರಸ್ವಾಮಿ ಏನಿಲ್ಲ ಬಿಡಿ. ಮಂಡ್ಯದಲ್ಲಿ
ಬಿಜೆಪಿ ವರಿಷ್ಠರು, ಮೇಡಮ್, ಬಿಜೆಪಿ ವರಿಷ್ಠರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಿ ಅಂತ ಹೇಳಿದಾರ ಇಲ್ವಾ ಮೇಡಮ್?
ಮೇಡಮ್, ಮೇಡಮ್, ಕಾಂಟ್ರವರ್ಸಿ ಮೇಡಮ್, ಮೇಡಮ್, ಈಗ ಕಾಂಟ್ರವರ್ಸಿ ಅಲ್ಲ. ನೀವು ಈಗ ರಾಜ್ಯದ ಜನ, ನಿಮ್ಮ ಕ್ಷೇತ್ರದ ಜನ ಈ ಒಂದು ಅಭಿಲಾಷೆ ವ್ಯಕ್ತಪಡಿಸ್ತಾರೆ, ಸುಮಲತಾ ಯಾವಾಗ ಬರ್ತಾರೆ ಅನ್ನೋದು ಕೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೇಳ್ತಿರೋದು, ನಿಮ್ಗೂ ಕುಮಾರಸ್ವಾಮಿ ಕಾಂಟ್ರವರ್ಸಿ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ.
ಸರಿ, ತುಂಬ ಸಂತೋಷ. ಆದರೆ ನಾನು ಹೇಳ್ತಾ ಇದ್ದೀನಲ್ಲ, BJP ಪಕ್ಷ ಅವರ ಕೋಆರ್ಡಿನೇಟು ಪ್ಲ್ಯಾನ್ ಮಾಡಿ ಯಾವಾಗ ನನಗೆ ಇರ್ತಾರೆ ಅವಾಗ ಮಂಡ್ಯಕ್ಕೂ ನಾನು ಹೋಗ್ತೀನಿ. ವೆರಿ ಸಿಂಪಲ್ ಅಲ್ವಾ? ನನಗೆ ಯಾವ ರೀತಿ ಪ್ಲ್ಯಾನು ಶೆಡ್ಯೂಲ್ ಅವ್ರ ಪಾರ್ಟಿ ವತಿಯಿಂದ ಕೊಡ್ತಿದ್ದಾರೆ ಅಲ್ಲೆಲ್ಲ ನಾನು ಹೋಗ್ತಾ ಇದ್ದೀನಿ.
ಮೇಡಮ್, ಇವಾಗ ಆಹ್ವಾನ ಬಂದಿದೆಯಾ ಅಂತ
ಪ್ರಶ್ನೆ.
ಅಂದ್ರೆ ನಿಮ್ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗಿಟ್ಟಿದಾರ ಅಂತ?
ಯಾರು ಎಲ್ಲೂ ಹೊರಗಡೆ ಇಟ್ಟಿಲ್ಲ. ಕ್ಷೇತ್ರದಿಂದ ಯಾಕೆ ಹೊರಗಡೆ ಇಡ್ತಾರೆ? ಈಗ ನಾನೇ ಆ ರೀತಿ ಅಥವಾ ಪಾರ್ಟಿನೂ ಆ ರೀತಿ ಆದರೆ ನಾನು BJP ಯಾಕೆ ಸೇರ್ಕೋಬೇಕಿತ್ತು? ನಾನು ತಟಸ್ಥವಾಗಿ ಇದ್ದು ಕಾಂಗ್ರೆಸ್ ಪರ ಕ್ಯಾಂಪೇನ್ ಮಾಡಿದ್ರೆ ನನಗೆ ಯಾರಾದರೂ ಅರೆಸ್ಟ್ ಮಾಡ್ತಿದ್ರಾ? ಏನಾದರೂ ನಿರ್ಬಂಧ ಆಯ್ತಾ ನನಗೆ BJP join ಆಗಲೇಬೇಕು ಇದೇ ಟೈಮಲ್ಲಿ ಅಂತ? ಎಲೆಕ್ಷನ್ ಬಿಟ್ಟು ನಾನು ಜಾಯ್ನ್ ಆಗ್ಬೋದಾಗಿತ್ತು. ನಾನು ಅದೇ ಟೈಮಲ್ಲಿ ಜಾಯ್ನ್ ಆಗಿದ್ದೆ ನನ್ನ ಸಪೋರ್ಟ್ನ ಕೊಡೋಕ್ಕೆ. ಅದು ತುಂಬ ಸ್ಪಷ್ಟ ಅಂತ ನಿಲುವು ನಂದು,
ಬಟ್ ಪ್ರಶ್ನೆ ಅಂದ್ರೆ
ಅಲ್ಲ ಅಲ್ಲ,
ಅದರಲ್ಲಿ ಬೇರೆ
ಮೇಡಮ್,
ಪ್ರಚಾರಕ್ಕೆ ನಿಮ್ಮನ್ನ ಬಳಸ್ಕೊತಾ ಇಲ್ವಲ್ಲ ಅಂತ.
ಅರ್ಥನೇ ಇಲ್ಲ.
ಪ್ರಶ್ನೆ ಅಂದ್ರೆ ಮೇಡಮ್, ಒಂದ್ ಕಡೆ ದರ್ಶನ್ ಅವರು ಮಳವಳ್ಳಿಲಿ ಪ್ರಚಾರ ಮಾಡ್ತಾರಲ್ಲ, ಅವ್ರು ಹೇಳ್ತಾರೆ ಸುಮಮ್ಮ ಹೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ. ಬಟ್ ನೀವೇನು ಹೇಳ್ತಿಲ್ಲ ಅನ್ನೋದು ಒಂದು. ಎರಡನೇದು, ನೀವು NDA ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡದೇ ಇರೋದು ಒಳೇಟು ಬೀಳ್ತಿದೆ ಅಭ್ಯರ್ಥಿಗೆ ಅನ್ನೋದು ಕ್ಷೇತ್ರದಲ್ಲಿರೋ ವಾತಾವರಣ.
ಇಲ್ಲ, ಕ್ಷೇತ್ರದಲ್ಲಿ ಯಾವ ವಾತಾವರಣವೂ ಇಲ್ಲ. ಯಾರೋ ಕೆಲವರು ಆ ರೀತಿ ಒಂದು ಅದೇ ಈ ರೀತಿ ಒಂದು ಕಾಂಟ್ರವರ್ಸಿನ ಮಾಡೋಕ್ಕೆ ಕೆಲವರು ಮಾತಾಡ್ತಿರ್ಬೋದು, ಅದರಲ್ಲಿ ಯಾವುದೇ ನಿಜ ಅಂತೂ ಇಲ್ಲ. ಸುಮಮ್ಮ ಹೇಳಿದ್ರೆ ಏನೇ ಮಾಡ್ತೀನಿ ಅನ್ನೋ ವಿಚಾರ ನನಗೆ ಸಂಬಂಧಪಟ್ಟಂಗೆ. ಬೇರೆಯವರು ಎಲ್ಲ ಕಡೆ ನೀನು ಈ ಸಿನಿಮಾ ಮಾಡು, ಈ ಕಡೆ ಪ್ರಚಾರಕ್ಕೆ ಹೋಗು, ಫಲಾನ ಅಭ್ಯರ್ಥಿಗೆ ನೀನು ಹೋಗು ಅಂತ ಹೇಳೋ ವಿಚಾರಕ್ಕಲ್ಲ. ಆ ಕೆಲಸ ನಾನು ಮಾಡೋಕ್ಕೂ ಹೋಗಲ್ಲ. ಇನ್ನೊಂದು ಸತ್ಯ ಏನು ಅಂತಂದರೆ, ನನ್ನ ಚುನಾವಣೆ ಬಂದಿದ್ದಾಗ್ಲೂ ನಾನು ಯಾವತ್ತೂ ದರ್ಶನ್ಗೆ ನೀನು ನನ್ನ ಪರವಾಗಿ ಬಾ ಅಂತಲೂ ಹೇಳಿಲ್ಲ. ಅವರೇ ಖುದ್ದಾಗಿ ಬಂದು ನಾನು ನಿಮ್ಮ ಪರವಾಗಿ ನಿಲ್ತೀನಿ, ಎಲ್ಲೆಲ್ಲಿ ಬರಬೇಕು ಹೇಳಿ ಹೇಳಿ ಅಂತ ಆಫರ್ ಮಾಡಿ ಅವರೇ ಬಂದು ಕೆಲಸ ಮಾಡಿದರು ನನ್ನ ಪರವಾಗಿ. ಅದು ನಿಮ್ಮ ಗಮನದಲ್ಲಿರಲಿ. ನಾನು ಯಾವತ್ತೂ ಯಾರನ್ನೂ ಯಾವ ವಿಷಯಕ್ಕೂ ಕಂಪೆಲ್ ಮಾಡಲ್ಲ, ಫೋರ್ಸು ಮಾಡಲ್ಲ. ಅದು ನಮ್ಮ ಸ್ವಭಾವನೇ ಅಲ್ಲ. ಇನ್ನು ಉಳಿದಿದ್ದು ಅವ್ರು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ, ಹೋದ ಬಾರಿನೂ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಅವ್ರು ಹೋಗಿದ್ದರು. ಎಲ್ಲ ಕ್ಷೇತ್ರದಲ್ಲೂ ಅವ್ರು ಓಡಾಡಿದ್ದಾರೆ ಬೇರೆ ಬೇರೆ ಪಕ್ಷಗಳ ಪರವಾಗಿ. ಅಲ್ಲೇ ನಿಮ್ಗೆ ಅರ್ಥ ಆಗಬೇಕಲ್ವ, ಅವ್ರು ಯಾವುದೇ ಒಂದು ಪಕ್ಷದ ಪರವಾಗಿ ಈವರೆಗೂ ಕ್ಯಾಂಪೇನ್ ಮಾಡಲ್ಲ, ಮಾಡಿಲ್ಲ.
ಮೇಡಮ್, ಮೈತ್ರಿ ಅಭ್ಯರ್ಥಿ.
ಈಗ ಮೈಸೂರು.
Nandini, BharathNewstv, Mysore.